ನಮಸ್ಕಾರ ಸ್ನೇಹಿತರೆ, ನೀವು ಎಷ್ಟು ದಿನಗಳಿಂದ ಹೆಂಗಸರ ಗುಟ್ಟುಗಳ ಬಗ್ಗೆ ತಿಳಿಯಬೇಕೆಂದು ಯೋಚಿಸುತ್ತಿದ್ದೀರಾ? ಇಂದು ನಿಮ್ಮ ಊಹೆಗಳನ್ನೇ ಮೀರಿಸುವ ಗಂಡಸರಿಗೆ ಗೊತ್ತಿರದ ಹೆಂಗಸರ 10 ಮಹತ್ವದ ಗುಟ್ಟುಗಳು ನಿಮ್ಮ ಮುಂದೆ ತರುತ್ತಿದ್ದೇನೆ. ನೀವು ಈ ಗುಟ್ಟುಗಳನ್ನು ತಿಳಿದುಕೊಂಡರೆ ನಿಮ್ಮ ಪ್ರೇಮ ಜೀವನ ಇನ್ನಷ್ಟು ಸುಂದರವಾಗುವುದು ಗ್ಯಾರಂಟಿ. ಹಾಗಾದ್ರೆ ವಿಡಿಯೋ ಕೊನೆಯವರೆಗೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದು ಮರೆತಬೇಡಿ. ಆಗೋಣ, ಪ್ರಾರಂಭಿಸೋಣ. 1. ನನಗೆ ಪರವಾಗಿಲ್ಲ ಎಂದರೂ ಅಸಲಿ ಅರ್ಥ ಬೇರೆ. ಹೆಂಗಸು ನನಗೆ ಪರವಾಗಿಲ್ಲ ಎಂದಾಗ ಅದು ನಿಜಕ್ಕೂ ಅವರು ಸಂತೋಷದಲ್ಲಿದ್ದಾರೆ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಡಿ. ಕೆಲವೊಮ್ಮೆ ಅವರು ಬೇಸರಗೊಂಡಿರಬಹುದು, ಆದರೆ ಅದನ್ನು ತೋರಿಸದೇ ಇದ್ದಿರಬಹುದು. ಆ ಸಂದರ್ಭದಲ್ಲೂ ಗಮನ ನೀಡಿ. 2. ಗಮನ, ಕಾಳಜಿಯೇ ಅವರಿಗಿಷ್ಟ. ಹೆಂಗಸರು ದೊಡ್ಡ ದೊಡ್ಡ ಗಿಫ್ಟ್ಗಳನ್ನು ಬಯಸೋದಿಲ್ಲ. ನಿಮ್ಮ ಸಮಯ, ಪ್ರೀತಿ ಹಾಗೂ ಅವರ ಬಗ್ಗೆ ನೀವು ತೋರಿಸುವ ಕಾಳಜಿ, ಇದುವೇ ಅವರ ಹೃದಯ ಗೆಲ್ಲೋದು. 3. ಎಲ್ಲವನ್ನೂ ಹೇಳೋದು ಬೇಡ, ಅವರೇ ಅರ್ಥ ಮಾಡಿಕೊಳ್ಳೋದು ಇಷ್ಟ. ಹೆಂಗಸರು ಕೆಲವೊಮ್ಮೆ ನೇರವಾಗಿ ಮಾತಾಡುವುದಿಲ್ಲ. ಅವರು ಕಣ್ಣಾಟ, ಬದಲಾದ ಮುಖಭಾವ, ತೋರುವ ಚಿಕ್ಕ ಚಿಕ್ಕ ಭಾವನೆಗಳ ಮೂಲಕ ಸಂದೇಶ ಕಳಿಸುತ್ತಾರೆ. ಅದನ್ನು ಅರ್ಥ ಮಾಡಿಕೊಳ್ಳಬಾರದಿದ್ದರೆ ಅವರು ಬೇಸರಗೊಳ್ಳಬಹುದು. 4. ಗಂಭೀರ ವಿಷಯಕ್ಕಿಂತ ಸಣ್ಣ ವಿಷಯಗಳೇ ಮುಖ್ಯ. ಹೆಂಗಸರು ದೊಡ್ಡ ವಿಷಯಗಳಿಗೆ ಕಡಿಮೆ ಮಹತ್ವ ಕೊಟ್ಟು ಸಣ್ಣ ಪುಟ್ಟ ಮಾತುಗಳು, ಅಚ್ಚರಿಗಳು, ನಿಮ್ಮ ಧನಾತ್ಮಕ ನಡೆ ಇವುಗಳನ್ನು ಹೆಚ್ಚು ಪ್ರಿಯವಾಗಿಸುತ್ತಾರೆ. ಉದಾಹರಣೆಗೆ, ನೀನು ಇಂದು ಚೆನ್ನಾಗಿ ಕಾಣ್ತಿದೀಯಾ ಅಂತ ಹೇಳಿದ್ರೆ ಸಾಕು, ಅವರ ದಿನವೇ ಸುಂದರವಾಗಬಹುದು. 5. ಅವರ ಸ್ನೇಹಿತೆಯರು ಹೇಳೋದು ತುಂಬಾ ಇಂಪಾರ್ಟೆಂಟ್. ಹೆಂಗಸರು ತಮ್ಮ ಸ್ನೇಹಿತೆಯರ ಮಾತುಗಳಿಗೆ ತುಂಬಾ ಪ್ರಾಮುಖ್ಯತೆ ನೀಡುತ್ತಾರೆ. ನಿಮ್ಮ ಬಗ್ಗೆ ಅವರ ಸ್ನೇಹಿತೆಯರು ಎಂಥದ್ದಾದರೂ ಹೇಳಿದರೆ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ನಿಮ್ಮ ಬಾಂಧವ್ಯವನ್ನು ಬಲಪಡಿಸಬೇಕಾದರೆ ಅವರ ಸ್ನೇಹಿತೆಯರ ಮೆಚ್ಚುಗೆಯೂ ಪ್ರಮುಖ. 6. ನೋಡು, ಆ ಹುಡುಗನ ಸ್ಟೈಲ್ ಸೂಪರ್. ಹೌದು, ಆದರೆ ಹೆಂಗಸರು ಇತರ ಗಂಡಸರು ಸುಂದರರಾಗಿದ್ದಾರೆ, ಆಕರ್ಷಕವಾಗಿದೆ ಅಂತ ಹೇಳಬಹುದು. ಆದರೆ ಅದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವುದು ನಿಮ್ಮನ್ನು ಟೆಸ್ಟ್ ಮಾಡಲು ಸಾಧ್ಯ. ಅವರು ನೋಡಿ ಹೋದೆಂದುಕೊಂಡರೂ ಮನಸ್ಸಿನಲ್ಲಿ ಮಾತ್ರ ನೀನೇ ಅವರ ಪ್ರಿಯ ವ್ಯಕ್ತಿ. 7. ನಿಮಗೆ ಗೊತ್ತಿರದ ಅದೆಷ್ಟೋ ಸಣ್ಣ ಸಣ್ಣ ಪರೀಕ್ಷೆಗಳು. ಹೆಂಗಸರು ಗಂಡಸರನ್ನು ತಮ್ಮ ಬದಿಯಲ್ಲಿ ಇಡಲು ನೇರವಾಗಿ ಪರೀಕ್ಷೆ ಮಾಡೋದು ಸಾಮಾನ್ಯ. ಉದಾಹರಣೆಗೆ, ಅವರು ಸಹಾಯ ಕೇಳುವ ವಿಧಾನ, ನಿಮ್ಮ ಪ್ರತಿಕ್ರಿಯೆ, ನಿಮ್ಮ ಗಮನ ಎಲ್ಲವೂ ಅವರಿಗೊಂದು ಟೆಸ್ಟ್. ನೀವು ಅದನ್ನು ಗಮನಿಸುತ್ತೀರೆಂದರೆ ಅವರಿಗೊಂದು ಹೂವಿನಂತ ಸಂತೋಷ. 8. ಅವರ ನಗುವಿನ ಹಿಂದಿನ ಸತ್ಯ. ಕೆಲವೊಮ್ಮೆ ಹೆಂಗಸರು ಬೇರೆಯವರ ಮುಂದೆ ನಗುತ್ತಿದ್ದರೂ ಅವರೊಳಗೆ ದುಃಖ ಇರಬಹುದು.
ನೀವು ಆ ನಗುವಿನ ಹಿಂದಿನ ಭಾವನೆ ಅರ್ಥಮಾಡಿಕೊಳ್ಳಬಲ್ಲರೆ ನಿಮ್ಮ ಸ್ಥಾನ ಅವರ ಜೀವನದಲ್ಲಿ ವಿಶೇಷವಾಗಿರುತ್ತದೆ. 9. ಪ್ರೀತಿ ಅನುಭವವಾಗಬೇಕು, ಮಾತ್ರವಲ್ಲ ತೋರುವಂತಿರಬೇಕು. ಹೆಂಗಸರು ಪ್ರೀತಿಯನ್ನು ಅನುಭವಿಸುವಂತಾಗಬೇಕು ಎಂದು ಬಯಸುತ್ತಾರೆ. ನೀವು ಸಮಯ ಮೀಸಲಿಡುವುದು, ಅವರ ಸಮಸ್ಯೆಗಳಿಗೆ ಸಹಾಯ ಮಾಡುವುದು, ಕಾಳಜಿ ತೋರಿಸುವುದು ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಾರೆ. 10. ಪ್ಯಾರ್, ಕೇರಿಂಗ್, ಲವ್ ಇವೆಲ್ಲವೂ ಮಾತಿನಲ್ಲಿ ಅಲ್ಲ, ಕಾರ್ಯದಲ್ಲಿ ಬೇಕು. ಹೆಂಗಸರು ಕೇವಲ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂಬ ಮಾತುಗಳಿಗೆ ಮಾರು ಹೋಗುವುದಿಲ್ಲ. ಬದಲಾಗಿ ನೀವು ದಿನನಿತ್ಯ ಅವರಿಗಾಗಿ ಮಾಡುತ್ತಿರುವ ಸಣ್ಣ ಕೆಲಸಗಳು, ಉದಾ ಕುಡಿಯಲು ನೀರು ತರೋದು, ಹೆಲ್ಪ್ ಮಾಡೋದು, ಇದರಿಂದ ಅವರಿಗೇನು ಹೇಳದೆ ನಿಮ್ಮ ಪ್ರೀತಿ ತೋರಬಹುದು. ಈ ಎಲ್ಲ ಗುಟ್ಟುಗಳನ್ನು ಕೇಳಿ ನಿಮಗೇನೋ ಹೊಸ ಅನುಭವವಾಯಿತಾ? ನಿಮಗೆ ಯಾವುದು ಹೊಸತು ಎಂದು ತಿಳಿಯಿತು? ಕಾಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟವಾಯ್ತಾ? ಹಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆತ್ಬೇಡಿ. ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಸೂಪರ್ ಸನಿಹಕ್ಕಿ ವಿಷಯಗಳನ್ನ ತರುತ್ತಾ ಇರ್ತೇನೆ. ಮತ್ತೊಂದು ಅದ್ಭುತ ವಿಡಿಯೋದಲ್ಲಿ ಭೇಟಿ ಆಗೋಣ.